ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ NHK civil 1137 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾವಾರು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಇದ್ವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಏನಾಗಿರುತ್ತೆ ಎಂಬುದನ್ನು ನೋಡೋಣ. ಸ್ನೇಹಿತರೆ, ಇದನ್ನು ಬಂದು ನಾವು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಬಂದು ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟನ್ನು ತೆಗೆದಿರ್ತೀವಿ. ಯಾವುದೇ ರೀತಿಯ ಮೀಸಲಾತಿ ಮತ್ತು ವರ್ಗಗಳಿಗೆ ಸಂಬಂಧಪಟ್ಟ ಕಟ್ ಆಫ್ ಲಿಸ್ಟ್ ತೆಗಿರಲ್ಲ, ಕೇವಲ ಒಂದು ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟ್ ಆಗಿರ್ತದೆ. ಸ್ನೇಹಿತರೆ, ನೀವೇನಾದರೂ ಇನ್ನೂ ಉಳಿದ ಡಿಸ್ಟಿಕ್ಗಳದ್ದು ವಿಡಿಯೋ ಏನು ನೋಡಿದಿಲ್ಲ ಅಂದ್ರೆ ಬೇರೆ ಬೇರೆ ಡಿಸ್ಟಿಕ್ದು, ಬೆಂಗಳೂರು ನಗರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಸನ, ತುಮಕೂರು, ಶಿವಮೊಗ್ಗ, ಇವನಾದರೂ ವಿಡಿಯೋನ ಇನ್ನೂಕಾದ್ರೂ ನೋಡಿಲ್ಲ ಅಂದ್ರೆ ನಮ್ಮ ಕೆಳಗಡೆ ಲಿಂಕ್ ಅದಾವ, ಹೋಗಿ ಆ ವಿಡಿಯೋನ ನೋಡಿ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮಂಗಳೂರು ಸಿಟಿಗೆ ಸಂಬಂಧಿಸಿದ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಈ PDF ಬಂದು ಈ VK Kingdom Telegram ಗ್ರೂಪಿಂದ ಪಡೆದಿರೋದಾಗಿರ್ತದೆ. ಇದನ್ನು ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಸ್ಕೋರ್ಗಳ ಆಧಾರದ ಮೇಲೆ ಡಿವೈಡ್ ಮಾಡಿ ನಿಮ್ಮ PDF ಲಿಂಕನ್ನು ಕ್ರಿಯೇಟ್ ಮಾಡಿರ್ತಾರೆ. ಹಾಗಿದ್ದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಮೇಲ್ ವರ್ಗಕ್ಕೆ ಅಂದರೆ ಪುರುಷ ಅಭ್ಯರ್ಥಿಗಳಿಗೆ 34 ಹುದ್ದೆಗಳು ಖಾಲಿ ಇರ್ತವೆ. ಈ 34 ಹುದ್ದೆಗಳಲ್ಲಿ GM ಅಭ್ಯರ್ಥಿಗಳಿಗೆ 17 ಪೋಸ್ಟ್ಗಳು ಖಾಲಿ ಇರ್ತವೆ. ಅದರಲ್ಲಿ 4 ಅಭ್ಯರ್ಥಿಗಳಿಗೆ ಗ್ರಾಮೀಣ ಅಭ್ಯರ್ಥಿಗಳು, ಒಂದು ಮಾಜಿ ಸೈನಿಕ, ಒಂದು ಯೋಜನಾ ನಿರಾಶ್ರಿತ, ಒಂದು ಕನ್ನಡ ಮಾಧ್ಯಮ. ಸ್ನೇಹಿತರೆ, ಉಳಿದ ಹುದ್ದೆಗಳು 10 ಹುದ್ದೆಗಳು ಖಾಲಿ ಉಳಿತವೆ. ಈ ಹುದ್ದೆಗಳು ಕೇವಲ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರಲಾರದೆ ಆಯ್ಕೆಯಾಗುವ ಜನರಲ್ ಕೆಟಗರಿಯ ಅಭ್ಯರ್ಥಿಗಳಾಗಿರ್ತಾರೆ. 17 ಪೋಸ್ಟ್ಗಳಲ್ಲಿ 7 ಅಭ್ಯರ್ಥಿಗಳು ಮೀಸಲಾತಿಗಳನ್ನು ಕೋರಿ ಆಯ್ಕೆಯಾದರೆ ಇನ್ನು 10 ಅಭ್ಯರ್ಥಿಗಳು ಯಾವುದೇ ಮೀಸಲಾತಿಗಳಿಲ್ಲದೆ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳು ಇಲ್ಲಿ ಆಯ್ಕೆ ಮಾಡಿಕೊಳ್ತಾರೆ. ಹಾಗಿದ್ದರೆ ಪುರುಷ ಅಭ್ಯರ್ಥಿಗಳದ ಕಟ್ ಆಫ್ ಲಿಸ್ಟ್ ನೋಡಿದ್ರೆ ಸ್ನೇಹಿತರೆ, ನಾವು ಆಗಲೇ ಹೇಳಿದ್ವಿ, 10 ಪೋಸ್ಟ್ಗಳನ್ನು ಜನರಲ್ಲಿ ಯಾವುದೇ ರೀತಿಯ ಕಾಸ್ಟ್ ಅಥವಾ ಮೀಸಲಾತಿಗಳನ್ನು ಪಡೆದೇ ಆಯ್ಕೆಯಾಗುವ ಅಭ್ಯರ್ಥಿಗಳಾಗಿರ್ತಾರೆ. ಅದರಲ್ಲಿ ಹೆಚ್ಚಿನ ಅಂಕ ಪಡೆದ 10 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹಾಗಿದ್ರೆ ಇಲ್ಲಿ ನೋಡ್ಬೋದು, ಮೊದಲಿಗೆ 83.75, 82.75, ಲಾಸ್ಟ್ ಕೊನೆಯದಾಗಿ 10ನೇ ಅಭ್ಯರ್ಥಿ 76.5 ಆಗಿರ್ತದೆ. ಅಂದರೆ ಸ್ನೇಹಿತರೆ, ಈ 10 ಟಾಪ್ 10 ಅಭ್ಯರ್ಥಿಗಳೇನಿರ್ತಲ್ಲ, ಇವರೇನಾದರೂ ಸರಿಯಾದ ರೀತಿಯಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದರೆ ಈ 10 ಹುದ್ದೆಗಳು ಏನಿರ್ತಲ್ಲ ಜನರಲ್ ಮೆರಿಟ್ಗೆ ಸಂಬಂಧಪಟ್ಟಂತೆ ಆ 10 ಹುದ್ದೆಗಳು ಈ 10 ಜನಕ್ಕೆ ಸಿಗ್ತಾವೆ. ಯಾಕಂದರೆ ಇಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದ 10 ಅಭ್ಯರ್ಥಿಗಳ ಆಯ್ಕೆ ಆಗ್ತಾರೆ. 10 ಬರೀ ಆಯ್ಕೆ ಹಾಕಂತಾರಲ್ಲ, ಈ ಡಿಸ್ಟಿಕಲ್ಲಿ 10 ಯಾವುದೇ ರೀತಿಯ ಇತರೆ ವರ್ಗಕ್ಕೆ ಅಂದರೆ ಯಾವುದೇ ರೀತಿಯ ಮೀಸಲಾತಿ ಕೋರಲಾರದ 10 ಪೋಸ್ಟ್ಗಳು ಖಾಲಿದಾವೆ. ಬೇರೆ ಡಿಸ್ಟಿಕ್ಗೆ ಒಂದು ಪೋಸ್ಟ್ ಇದ್ದರೆ ಒಬ್ಬ ಅಭ್ಯರ್ಥಿ ಹಾಕೋಣ, 2 ಪೋಸ್ಟ್ ಇದ್ದರೆ 2 ಅಭ್ಯರ್ಥಿ ಹೆಚ್ಚಿನ ಅಂಕ ಪಡೆದವರು ಆಯ್ಕೆ ಆಗ್ತಿರ್ತಾರೆ. ಹಾಗಿದ್ರೆ ಇಲ್ಲಿ ಒಟ್ಟು ಹುದ್ದೆಗಳು 34 ಆಗಿದ್ದರೆ 1ರಷ್ಟು ಪಾಯಿಗೆ ನಾವು ಇವತ್ತು ನೋಡ್ತಾ ಇರೋದ ಕಾರಣಕ್ಕಾಗಿ 175 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಈ 175 ಹುದ್ದೆಗಳ ಅಭ್ಯರ್ಥಿಗಳಲ್ಲಿ ಈ ಟಾಪ್ 10 10 ಅಭ್ಯರ್ಥಿಗಳು ಕೂಡ ಇರ್ತಾರೆ. ಹಾಗಿದ್ರೆ ಈ ಮಂಗಳೂರು ಡಿಸ್ಟಿಕ್ದು ಕಟ್ ಆಫ್ ಎಷ್ಟಕ್ಕೆ ನಿಲ್ಲಬಹುದು ಅಂದರೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟು ಸ್ಕೋರ್ಗಳ ಅದರ ಮೇಲೆ ಎಷ್ಟಕ್ಕೆ ನಿಲ್ಲುತ್ತಂತ ನೋಡಿದ್ರೆ ಇಲ್ಲಿ ನಾವು 175 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಅದರಲ್ಲಿ 175 ಅಭ್ಯರ್ಥಿ ಸ್ಕೋರ್ಗಳಲ್ಲಿ ಲಿಸ್ಟ್ಗಳಲ್ಲಿ 7 ಜನ ಕೂಡ ಮಹಿಳಾ ಅಭ್ಯರ್ಥಿಗಳು ಬಂದಿರ್ತಾರೆ. ಅದಕ್ಕಾಗಿ ಅವ್ರನ್ನೂ ಕೂಡ ನೆಗೆಟಿವ್ ಮಾಡಬೇಕಾಗಿರ್ತದೆ. ಇಲ್ಲಿವರೆಗೂ ನಮ್ಮ ಅಭ್ಯರ್ಥಿಗಳು ಆಯ್ಕೆ ಆಕಾರ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸಚಿನ್ ಅಂತ 62 ಅಂಕಗಳು. ಇಲ್ಲಿವರೆಗೂ 62 ಅಂಕಗಳನ್ನು ಪಡೆದ ಅಭ್ಯರ್ಥಿವರೆಗೂ ಕೂಡ ಆಯ್ಕೆ ಆಗ್ತಾರೆ. ಅಂದ್ರೆ 1:5ಗೆ, ಇದು ಕೇವಲ 1:5ಗೆ ನೀವು ಫಿಸಿಕಲ್ಗೆ ಏನಿದೆಯಲ್ಲ 62ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಆಯ್ಕೆಯಾಗುವ ಚಾನ್ಸ್ ಇದೆ. ಸ್ನೇಹಿತರೆ, ಒಂದು ವೇಳೆ ನಾ 50, 58 ತೊಗೊಂಡಿನಿ, ಆದರೂ ನಾ ಆಯ್ಕೆ ಆಗೋಕ್ಕೆ ಚಾನ್ಸ್ ಇದೆ. ಹೌದು ಸ್ನೇಹಿತರೆ, ನಿಮಗೂ ಕೂಡ ಚಾನ್ಸ್ ಇರುತ್ತೆ. ಆದರೆ ಇಲ್ಲಿ ನಿಮ್ಮ ಕೆಟಗರಿಗೆ ಹಾಗೂ ನೀವು ಏನು ಕೋರಿತರ ಮೀಸಲಾತಿಗೆ ಯಾವುದೇ ರೀತಿಯ ಅಭ್ಯರ್ಥಿ ನಿಮ್ಮ ಕೆಟಗರಿಯಲ್ಲಿ ನೀವೇನಾದರೂ ಅತಿ ಹೆಚ್ಚಿನ ಅಂಕ ಪಡೆದಿದ್ರಂದ್ರೆ, ಈಗ 2A ವರ್ಗದ ಅಭ್ಯರ್ಥಿ ನೀವಾಗಿದ್ದರೆ ನೀವು 58 ಅಂಕಗಳನ್ನು ಪಡೆದಿರ್ತೀರಿ. ನಿಮ್ಮ ಕೆಟಗರಿಯವರು 10 ಜನ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದಾರೆ ತಿಳ್ಕೊರಿ. ಅವ್ರೇನಾದರೂ ನಿಮಗಿಂತ ಕಡಿಮೆ ಮಾರ್ಕ್ಸ್ಗಳನ್ನು ತೊಗೊಂಡಿದ್ದಾರೆ ಅಂದ್ರೆ 57, 56 ಈ ರೀತಿ ತೊಗೊಂಡಿದ್ದಾರೆ. ನಿಮ್ಮ ಕೆಟಗರಿಗೆ 2A ಕೆಟಗರಿಗೆ ಒಂದೇ ಪೋಸ್ಟ್ ಇತ್ತು, ಆ ಪೋಸ್ಟಿಗೆ ನೀವು ಹೈಯೆಸ್ಟ್ 58 ಪಡೆದುಕೊಂಡು ಕೂಡ ಆಯ್ಕೆ ಆಗ್ಬೋದು. ಇಲ್ಲಿ ಏನಾಗಿರುತ್ತೆ, ನಾವು ಬರೀ ಸ್ಕೋರ್ಗಳ ಆಧಾರ ಮೇಲೆ ಟ್ಯಾಲಿ ಮಾಡಿರ್ತೀವಿ. ಇಲ್ಲಿ ನಾವು ಫಿಸಿಕಲ್ ಪ್ರಾಕ್ಟೀಸ್ ಮಾಡೋರಿಗೆ ಯೂಸ್ ಆಗಲಿ ಅಂತ 62ಕ್ಕಿಂತ ಹೆಚ್ಚಿನ ಅಂಕ ಯಾರು ಪಡೆದಿರ್ತೀರಿ ಅವರೆಲ್ಲ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ಮೀಸಲಾತಿಗೆ ಅನುಗುಣವಾಗಿ ಏನು ಮೀಸಲಾತಿ ಕೋರಿರ್ತಾರಲ್ಲ, ಈಗ ಗ್ರಾಮೀಣ ಅಭ್ಯರ್ಥಿ, ಮಾಜಿ ಸೈನಿಕರು, PDP ಹಾಗೂ ಕನ್ನಡ ಮಾಧ್ಯಮ ಅರ್ಜಿ ಸಲ್ಲಿಸಿರ್ತಾರಲ್ಲ, ಇವರು ನಾ 62 ಅಂತ ಹೇಳಿದಿಲ್ಲ, ನೀವೇನಾದರೂ ಇದಕ್ಕಿಂತ 5 ಅಂಕಗಳನ್ನ ಕಡಿಮೆ ಪಡೆದುಕೊಂಡಿದ್ರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದರೆ ಇಲ್ಲಿ ಮೀಸಲಾತಿಗಳು ಇರ್ತಾವೆ, ಮೀಸಲಾತಿಗೆ ಅನುಗುಣವಾಗಿ ನಿಮ್ಮ ಮೆರಿಟ್ ಲಿಸ್ಟು ಕೂಡ ಒಮ್ಮೆ ನಿಂದಿರ್ತದೆ. ಯಾಕಂದ್ರೆ ನೀವು ಇಲ್ಲಿ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳ ಮೇಲೆ, ಅವ್ರು ಪಡೆದುಕೊಂಡ ಅಂಕಗಳ ಮೇಲೆ ಹಾಗೂ ನೀವು ಸಲ್ಲಿಸಿದ ಮೀಸಲಾತಿಗಳ ಮೇಲೆ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ನೀವೇನಾದರೂ ಮಾಜಿ ಸೈನಿಕರಾಗಿದ್ದರೆ 25ರಿಂದ 30 ಅಂಕಕ್ಕಿಂತ ಹೆಚ್ಚಿನ ಅಂಕ ಪಡೆದವ್ರು ಯಾರಾದರೂ ಇದ್ದರೆ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದರೆ ಮಾಜಿ ಸೈನಿಕರಿಗೆ ತುಂಬ ಕಡಿಮೆ ನಿಂದಿರ್ತದೆ. ಇಲ್ಲಿ ಒಂದೇ ಪೋಸ್ಟ್ ಐತಿ, ಆದಷ್ಟು ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಆ ಒಂದು ಪೋಸ್ಟ್ ಆದರೂ ನಿಮ್ಗೆ ದೊರಕುವ ಚಾನ್ಸ್ ಇರ್ತದೆ. ಇನ್ನು ಇದೇ ರೀತಿ ಮಹಿಳೆಯರದು ಕೊಡಿದಾರೆ. ಒಟ್ಟಾರೆಯಾಗಿ ಮಂಗಳೂರು ವಿಭಾಗಕ್ಕೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅಂದ್ರೆ ಪುರುಷ ಅಭ್ಯರ್ಥಿಗಳಿಗೆ 62ಕ್ಕಿಂತ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳು ಫಿಸಿಕಲ್ಗೆ ಆಯ್ಕೆಯಾಗುವ ಚಾನ್ಸ್ಗಳದಾವ. ಇದು ಬಂದು 1:5 ಇರುತ್ತೆ. ಇನ್ನು ಅದೇ ರೀತಿ ಮಹಿಳೆಯರದು ಕೂಡ ನೋಡೋದಾದ್ರೆ ಇಲ್ಲಿ ಮಹಿಳೆಯರಿಗೆ 11 ಪೋಸ್ಟ್ಗಳು ಖಾಲಿ ಇರ್ತವೆ. ಆ 11 ಪೋಸ್ಟ್ಗಳಲ್ಲಿ GM ಅಭ್ಯರ್ಥಿಗಳಿಗೆ 6 ಪೋಸ್ಟ್ಗಳು ಖಾಲಿ ಇರ್ತವೆ. ಅದರಲ್ಲಿ 2 ಗ್ರಾಮೀಣ, 1 ಮಾಜಿ ಸೈನಿಕರಿಗೆ, ಉಳಿದ 3 ಹುದ್ದೆಗಳು ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರದೆ ಆಯ್ಕೆಯಾಗುವ ಅಭ್ಯರ್ಥಿಗಳಾಗಿರ್ತಾರೆ. ಸ್ನೇಹಿತರೆ, ಇಲ್ಲಿ 11 × 5 ಮಾಡಿದರೆ 55, ಇಲ್ಲಿ 55 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಇದು ಬಂದು 1:5ಗೆ 55 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. 11 × 5 ಮಾಡಿದ್ರೆ 55 ಅಭ್ಯರ್ಥಿಗಳು ಬರ್ತಾರೆ. ಹಾಗಿದ್ರೆ ಸ್ನೇಹಿತರೆ, ಇಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದವ್ರು ಯಾರಪ್ಪ ಅಂದ್ರೆ ಅದನ್ನು ನೋಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ. ಅದರ ಪುರುಷನ ಹೆಸರು ಅಥವಾ ಮಹಿಳೆಯನ ಹೆಸರು ಅಂತ ಡೌಟ್ ಬಂದಿದೆ. ಆ ಅಭ್ಯರ್ಥಿಯನ್ನು ಹಿಡಿದ್ರೆ ಇಲ್ಲಿ ಕವನ ಅಂತಿದೆ, ಇದು ಪುರುಷನ ಹೆಸರು ಅಥವಾ ಮಹಿಳೆಯರ ಹೆಸರು ಗೊತ್ತಾಗಿಲ್ಲ. ಈ ಅಭ್ಯರ್ಥಿದು 72.75 ಆಗಿದೆ. ತದನಂತರದಲ್ಲಿ ಇನ್ನೊಬ್ಬ ಅಭ್ಯರ್ಥಿದು ಕೂಡ ಇನ್ನೊಬ್ಬ ಅಭ್ಯರ್ಥಿದ ಇಲ್ಲಿ ಹೆಸರಿದೆ ನೋಡಿ ಸ್ನೇಹಿತರೆ, ತೇಜಸ್ವಿ. ಇದು ಇವ್ರದ್ದು ಕೂಡ 72.5 ಆಗಿದೆ. ಸ್ನೇಹಿತರೆ, ಇವರೇನಾದರೂ ಮಹಿಳೆಯರಾಗಿದ್ರಂದ್ರೆ ಇಬ್ಬರಿಗೂ ಕೂಡ ಇಲ್ಲಿ ಜನರಲ್ ಕ್ಯಾಟಗರಿಗೆ 3 ಹುದ್ದೆಗಳು ಏನದಾವಲ್ಲ, 72.5, 69.75, 68.5. ಇವರೇನಾದ್ರು ಅಂತೇನು ಅಭ್ಯರ್ಥಿ ಇದ್ರಲ್ಲ, ಇವರು ಪುರುಷರಾಗಿದ್ದರಂದ್ರೆ ಈ ಅಭ್ಯರ್ಥಿ ಪುರುಷ ಆಗಿದ್ದರೆ ಕೆಳಗಿರುವ ಅಭ್ಯರ್ಥಿ ಅಂದ್ರೆ 72.7, 72.5, 69.75, 68.5 ಈ 3 ಅಭ್ಯರ್ಥಿಗಳು ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆಯಾಗುವ ಚಾನ್ಸ್ ಇದೆ. ಇವರೇನಾದರೂ ಮಹಿಳೆಯರೇ ಆಗಿದ್ದರೆ ಇವರು 72.75, 72.5, 69.75 ಪಡೆದ 3 ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಸ್ನೇಹಿತರೆ, ಇಲ್ಲಿ ಜನರಲ್ ಕ್ಯಾಟಗರಿಗೆ ಏನಿರುತ್ತಲ್ಲ, ಅತಿ ಹೆಚ್ಚಿನ ಅಂಕ ಪಡೆದ 3 ಅಭ್ಯರ್ಥಿಗಳಂದರೆ ಇಲ್ಲಿ 3 ಪೋಸ್ಟ್ಗಳು ಖಾಲಿ ಇರ್ತವೆ ಮಹಿಳೆಯರಲ್ಲಿ. 3 ಅಭ್ಯರ್ಥಿಗಳು ಸರಿಯಾದ ರೀತಿಯಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದ್ರೆ ಈ 3 ಪೋಸ್ಟ್ಗಳು ಅವರಿಗೆ ಇರ್ತಾವೆ. ಏನಾದರೂ ಫಿಸಿಕಲ್ ಐತಿ ಫೇಲ್ ಆದ್ರೆ ಅಥವಾ ಮೆಡಿಕಲಲ್ಲಿ ಫೇಲ್ ಆದ್ರೆ ಅವ್ರಿಗೆ ಕೆಳಗಿರುವ ಅಭ್ಯರ್ಥಿಗಳು ಕೂಡ ಆಯ್ಕೆ ಆಗ್ತಾರೆ. ಇನ್ನು ಒಟ್ಟಾರೆಯಾಗಿ 55 1:5 ಏನು 55 ಜನ ಬರ್ತಾರಲ್ಲ, ಆ 55 ಜನಗಳನ್ನ ಒಟ್ಟಾರೆಯಾಗಿ ನೋಡಿದ್ರೆ ಇಲ್ಲಿ ಬರೋಬ್ಬರಿ 48.75ಕ್ಕಿಂತ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳು ಫಿಸಿಕಲ್ಗೆ ಆಯ್ಕೆಯಾಗುವ ಚಾನ್ಸ್ ಇರ್ತದೆ. ಸ್ನೇಹಿತರೆ, ಇಲ್ಲಿ ಉಳಿದ ಅಭ್ಯರ್ಥಿಗಳ ಕಾಂಪಿಟೇಷನ್ ನೋಡಿದ್ರೆ ಇಲ್ಲಿ 48.75 ಅಭ್ಯರ್ಥಿಗಳು ಪಡೆದ ಅಂಕಗಳ ಸೆಲೆಕ್ಟ್ ಆಗ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.